ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Rayarabhaktha ಚಾನಲ್ಗೆ ಸ್ವಾಗತವನ್ನ ಕೋರುತ್ತಾ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ಐವತ್ತೊಂದನೇ ಮಠವಾಗಿ ನಾನು ಇಂದು ಉದಯಗಿರಿ ಬಳಿ ಇರುವಂತಹ ಬಚ್ಚಳ್ಳಿ ಗೇಟ್ನಲ್ಲಿರುವಂತಹ ಶ್ರೀ ಜಗದ್ಗುರು ಮೂಲ ಸಂಸ್ಥಾನದ ಒಂದು ಶ್ರೀ ನಂಜನಗೂಡು ರಾಯರ ಮಠದ ಒಂದು ಶಾಖಾ ಮಠವಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ಪೂಜಾ ಕೈಂಕರ್ಯ ಹಾಗೂ ಇಲ್ಲಿಯ ಒಂದು ಸ್ಥಳ ಮಹಾತ್ಮೆ, ಇಲ್ಲಿಯ ಒಂದು ಭಕ್ತರ ಎಲ್ಲ ಒಂದು ಅನುಭವವನ್ನ ನಾವಿಲ್ಲಿ ಪಡೆದುಕೊಳ್ಳೋಣ. ಮುಖ್ಯವಾಗಿ ಐವತ್ತೊಂದು ಮಠಗಳ ದರ್ಶನದ ಒಂದು ಆ ಒಂದು ಪುಣ್ಯವಾದಂತಹ ಒಂದು ಕಾರ್ಯಕ್ಕೆ ತಮ್ಮೆಲ್ಲರ ಸಹಕಾರದಿಂದ, ರಾಯರ ಅನುಗ್ರಹದಿಂದ ನಾವು ಮುನ್ನಡೆಯುತ್ತಿದ್ದೇನೆ. ಬನ್ನಿ, ರಾಯರ ದರ್ಶನ ಪಡೆದು ನಾವೆಲ್ಲರೂ ಪುನೀತರಾಗೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿರಾಂತರವೇ ವೈಷ್ಣವೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ಒಂದು ಮೆಟ್ಟಿಲು ಅಂದ್ರೆ ಐವತ್ತೊಂದನೇ ಮೆಟ್ಟಿಲನ್ನ ಇವತ್ತು ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಬಚ್ಚಳ್ಳಿ ಗೇಟ್ನಲ್ಲಿರುವಂತಹ ಉದಯಗಿರಿಯಲ್ಲಿರುವಂತಹ ಶ್ರೀ ರಾಘವೇಂದ್ರರ ಪಾದಕ್ಕೆ ಬಂದು ದರ್ಶನ ಮಾಡ್ತಾ ತಮ್ಮೆಲ್ಲರಿಗೂ ರಾಯರ ದರ್ಶನವನ್ನ ತೋರಿಸುತ್ತಾ ನಿಮಗೂ ಕೂಡ ಒಂದು ಜೀವನದಲ್ಲಿ ಯಶಸ್ವಿಯನ್ನ ಕಾಣಲಿ. ಪ್ರತಿಯೊಂದು ಕ್ಷಣವೂ ರಾಯರನ್ನು ನೆನೆಯುತ್ತಾ ಎಲ್ಲಾ ಕೆಲಸದಲ್ಲಿ ರಾಯರಿಗೆ ಒಪ್ಪಿಸುತ್ತಾ ನೀವು ಜಯಶಾಲಿಯಾಗಲಿ ಅಂತ ನಾನು ರಾಯರಲ್ಲಿ ಕೇಳ್ಕೊಳ್ತೇನೆ.
ಮತ್ತೆ ಪ್ರತಿಯೊಂದು ಮಠವೂ ವಿಶೇಷವಾಗಿರುತ್ತದೆ. ಅಂದ್ರೆ ಒಂದೊಂದು ಮಠ ಒಂದೊಂದು ತರ ವಿಶೇಷ. ಅದರ ಸ್ಥಳ ಮಹಿಮೆ ಆಗಿರ್ಬೋದು, ಅಲ್ಲಿನ ನಿರೂಪಕರಾಗಿರ್ಬೋದು, ಅಲ್ಲಿನ ಒಂದು ಟ್ರಸ್ಟಿಗಳಾಗಿರ್ಬೋದು, ಎಲ್ಲವೂ ರಾಯರು ಇರೋದೇ ನಮಗೋಸ್ಕರ. ಆದ್ದರಿಂದ ರಾಯರ್ ಇರುವ ಸ್ಥಳಕ್ಕೆ ನಾವು ಬಂದು ರಾಯರ ದರ್ಶನವನ್ನು ತೋರಿಸ್ತಿದ್ದೇವೆ. ಮುಖ್ಯವಾಗಿ ನಾವು ಮನೆಯಲ್ಲೇ ಕೂತು ರಾಯರನ್ನ ನೆನೆದರೆ ಅಲ್ಲೂ ಬರ್ತಾರೆ. ಆದ್ರೆ ರಾಯರ ಒಂದು ಅನುಷ್ಠಾನ ಎಲ್ಲಿರುತ್ತೆ ಅಲ್ಲಿ ಬಂದ್ರೆ ಮತ್ತಷ್ಟು ಪುಣ್ಯವನ್ನ ನಾವು ಪಡ್ತೇವೆ. ಬನ್ನಿ, ಬಹಳ ಸಮಯ ಇಲ್ಲ. ಸೊ ಅದರಿಂದ ನಾವು ಈ ಒಂದು ಸ್ಥಳದ ಒಂದು ಮಹಿಮೆಯನ್ನ ಆ ಗುರುಗಳ ಹತ್ರ ಕೇಳ್ಕೊಂಡ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಮೂರ್ತಿ ಅಂತ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರಥಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಗ್ರಾಮದ ಹೆಸರು ಬಂದು ಉದಯಗಿರಿ, ಬಚ್ಚಳ್ಳಿ ಗೇಟ್, ದೇವನಹಳ್ಳಿ ತಾಲೂಕು, ಬೆಂಗಳೂರು ಜಿಲ್ಲೆ. ಇದು ಮೂಲತಃ ನಮ್ಮ ಮಾವನವರು ದಿವಂಗತ ದೇವಿ ಪದ್ಮನಾಭಯ್ಯವರ ಊರು, ಅವರ ಸ್ವಂತ ಜಮೀನಿದು.
ಹಾ
ಸೊ ಅದು ಫಸ್ಟ್ ನಾವು ಮಾವನವ್ರು ಇದ್ದಾಗ ಅವರು ಅವ್ರ ಹತ್ರ ಚಿಕ್ಕದು ದೇವಸ್ಥಾನ ಅಲ್ಲಿ ಕಾಣಿಸುತ್ತಲ್ಲ, ಮಾಂಚ ಯೋಗ ಬಾಲಾಂಬಿಕೆ ಅಮ್ಮನವ್ರ ದೇವಸ್ಥಾನ ಕಟ್ಸಿದ್ದು.
ಹಾ ಹಾ ಅಮ್ಮನವರು,
ಅದಾದ್ಮೇಲೆ ನಮಗೆ ಅದು ಒಂದೇ ಬೇಡ, ಇನ್ನ ಮೂರ್ನಾಲ್ಕು ಜನನ ಕರ್ಕೊಂಬಂದು ಸ್ಥಾಪನೆ ಮಾಡೋಣ ಅಂತ ಅವಾಗ ರುದ್ರ, ಗಣೇಶ, ಸುಬ್ರಹ್ಮಣ್ಯ ಮಾಡಿದ್ವಿ.
ಹ್ಮ್ ಗಣೇಶ, ಸುಬ್ರಹ್ಮಣ್ಯ.
ಮಾಡಿದ್ಮೇಲೆ ಹೀಗೆ ಒಂದ್ ದಿವಸ ಬಂದು ನಮಗೆ ಆ ತುಂಬಾ ಬೇಕಾದವರು ಸುಷ್ಮೀಂದ್ರ ಸ್ವಾಮಿಗಳಿಗೂ ಅವ್ರು ಚೆನ್ನಾಗಿ ಗೊತ್ತು.
ಹಾ
ಅವರು ಜಾಗ ಹುಡುಕ್ತಾ ಇದ್ರು, ಇಲ್ಲೆಲ್ಲ ಜಾಗ ಸಿಗತ್ತಾ ಅಂತ. ಆವಾಗ ನಮ್ಮ ಮನೆಯವರು ಶ್ರೀಮತಿ ರೇವತಿ ಶ್ರೀಧರ್ ಅಂತ ಅವ್ರ ವಕೀಲರು, ಅವರು ಅವ್ರ ತಾಯಿ ಎಲ್ಲ ಹೋದಾಗ ಅಲ್ಲಿ ಡಿಸೈಡ್ ಮಾಡಿ ಜಾಗ ಕೊಟ್ಬಿಡೋಣ ಅಂತ ಜಮೀನು ಅರ್ಪಣೆ ಮಾಡಿದ್ದೀವಿ ರಾಯರ ಮಠ ಮಂತ್ರಾಲಯಕ್ಕೆ.
ಹಾ ಹಾ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲೊಂದು ಹುತ್ತ ಇತ್ತು ಅಂತೇಳಿ.
ಇಲ್ಲೊಂದು ಹುತ್ತಾಯ್ತು, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ಹುತ್ತಾಯ್ತು.
ಹಾ
ಸೊ ಕನ್ಸ್ಟ್ರಕ್ಷನ್ ಟೈಮಲ್ಲೆಲ್ಲ ಅದು ಇದಾಗ್ಬಿಟ್ಟು ಆ ನೆಲ್ಸಮ ಆಗೋಯ್ತು.
ಹಾ ಹೌದು ಹ್ಮ್
ಬಟ್ ನಿಮ್ಗೆ ಆ ಫೋಟೋದಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲೊಂದು ಹುತ್ತ ಹಾವಿರೋದು ಕಾಣಿಸುತ್ತೆ.
ಹೌದು ಹಾ ಹೌದು ಹಾ ಸೊ ಅವರಾಗಿ ಅವ್ರು ಬಂದು ನಿಮ್ಮ ಸ್ಥಳವನ್ನ ಕೇಳ್ತಾರೆ, ಅವಾಗ ನೀವು
ಆ ಬಂದು ಆ ಕೇಳಿ ಕೇಳಿದ್ಮೇಲೆ ಸರಿ ಜಾಗ ಕೊಟ್ಟು. ಆವತ್ತು ವಿಶೇಷ ಏನು ಅಂದ್ರೆ, ಆವತ್ತಿನ ದಿವಸ ಇದು ಮೂರು ದೇವರು ಸ್ಥಾಪನೆ ಮಾಡಿದಾಗ ಸುಷ್ಮೀಂದ್ರಗಳ ಸ್ವಾಮಿಗಳು, ಸುಜಯತೀಂದ್ರಗಳು ಬಂದು ಜಾಗ ನೋಡಿ ಪರಿಶೀಲನೆ ಮಾಡಿ ಆಮೇಲೆ ಭೂಮಿ ಪೂಜೆ ಮಾಡ್ತಾರೆ ಇಲ್ಲಿ.
ಹಾ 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 ಹಾ
ಎರಡ್ ಸಾವಿರದ ಎಂಟನೇ ಇಸ್ವಿನಲ್ಲಿ ಬೃಂದಾವನ ಸ್ಥಾಪನೆ ಆಯ್ತು. ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ತನಕ ನಮ್ಗೆ ರಾಯರು ಎಲ್ಲ ಅನುಕೂಲ ಮಾಡಿ ರಾಯರು ಇಲ್ಲಿ ನೆಲೆಸಿದ್ದಾರೆ. ವಿಜೃಂಭಣೆಯಾಗಿ ಎಲ್ಲ ನಡೀತಾ ಇದೆ ಕಾರ್ಯಕ್ರಮಗಳು, ಆರಾಧನೆಗಳು ಎಲ್ಲ. ಅದಕ್ಕೆ ಸಹಕಾರ ಪೂರ್ವವಾಗಿ ನಮ್ಮ ದಾಮೋದರಾಚಾರ್ಯರು, ನಮ್ಮ ಮಠದ ಜೋಶಿಗಳವರು, ಅವರು ನಮ್ಮ ಹತ್ತು ವರ್ಷ ಆಯ್ತು ಬಂದು,
ಹೌದು ಹಾ ಹಾ ಹನ್ನೆರಡು ವರ್ಷ.
ಹಾ ಹನ್ನೆರಡು ವರ್ಷ ಆಯ್ತು.
ಎರಡ್ ಸಾವಿರದ
ಆ ಆವತ್ತಿಂದ ಇವತ್ತು ತನಕ ಅವರು ನಮ್ಮ ಜೊತೆಲಿದ್ದಾರೆ.
ಹಾ
ಇವರು ನಮ್ಮ ಮನೆಯವರು ರೇವತಿ ಅಂತ, ವೃತ್ತಿಯಲ್ಲಿ ವಕೀಲರು.
ಹೌದು.
ಆಯ್ತು, ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸು. ಅವ್ರ ತಂದೆ ಆಫೀಸಲ್ಲಿ ಪಳಗ್ದವರು, ಅವ್ರದ್ದೇ ಸ್ವಂತ ಆಫೀಸ್ ಇದೆ.
ಹಾ ನೋಡಿ, ಅವರ ತಂದೆಯಿಂದ ಇವ್ರಿಗೆ ಭಾಗ್ಯ ಸಿಕ್ಕಿದೆ ಅಂದ್ರೆ ರಾಯರ ಒಂದು ಸೇವೆ ಮಾಡುವಂತಹ ಒಂದು ಭಾಗ್ಯ ಸಿಕ್ಕಿದೆ.
ಇವರ ತಮ್ಮನೂ ಅಡ್ವೊಕೇಟು, ಅವ್ರನ್ನ ಕರೆದಿದ್ದೆ ಇವತ್ತು, ಡಿ ಪಿ ಶಿವಪ್ರಸಾದ್ ಅಂತ.
ಹಾ ಹ್ಮ್
ಅವರು ಸ್ವಲ್ಪ ಬ್ಯುಸಿ ಇದ್ದೀನಿ, ಇವತ್ತು ಬರೋಕ್ಕಾಗೋದಿಲ್ಲ, ಬೇಕಾದ್ರೆ ನಾನು ಇನ್ನೊಂದ್ಸತಿ ಬಿಚ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು.
ಅವರು ವಕೀಲರು.
ಹಾ
ಒಂದು ಆ ಇದ್ರದ್ದು ವಿಶೇಷ ಹೇಳ್ಬೇಕು, ಕವಚದ್ದು.
ಕವಚ.
ಆ ಒಬ್ರು ದಂಪತಿಗಳು, ಆ ಗುರುರಾಜು ಮತ್ತೆ ಮಂಜುಳಾ ಅಂತ ಕೋರಮಂಗಲದಲ್ಲಿ ಇರೋದು.
ಕೋರಮಂಗಲ. ಹಾ
ಅವರು ಇಲ್ಲಿ ದೇವನಹಳ್ಳಿನಲ್ಲಿ ಅವ್ರ ಆಫೀಸ್ ಗೆಸ್ಟ್ ಹೌಸ್ ಇದೆ.
ಹ್ಮ್
ಅಲ್ಲಿ ಬಂದಾಗ ಬ್ರೌಸ್ ಮಾಡ್ತಿದ್ರಂತೆ ಕಂಪ್ಯೂಟರ್ ಅಲ್ಲಿ, ಎಲ್ಲ ಒಂದು ಇದಕ್ಕೆ ಹೋಗ್ಬೇಕು ಅಂತ.
ಹಾ
ರಾಯರ್ ಮಠ ಮಂತ್ರಾಲಯ, ರಾಯರ್ ಮಠ ನಂಜನಗೂಡು, ರಾಯರ್ ಮಠ ಬಚ್ಚಳ್ಳಿ ಗೇಟ್, ಬಚ್ಚಳ್ಳಿ ಗೇಟ್ ಅಂತ ತೋರಿಸ್ತದೆ.
ತೋರ್ಸೋದು.
ಅವ್ರಿಗೆ ಆಶ್ಚರ್ಯ ಆಗಿ ಇಲ್ಲಿ ಬಂದ್ರು.
ಹ್ಮ್
ಬಂದು ಆಮೇಲೆ ನಮ್ ನಮ್ಮ ಜೋಶಿಗಳಿದ್ರು ಎಲ್ಲ, ಅವ್ರಿಗೆ ಅನುಕೂಲ ಆದ್ಮೇಲೆ ಅದೇನ್ ಅನ್ಕೊಂಡಿದ್ರೋ ಗೊತ್ತಿಲ್ಲ, ಅನುಕೂಲ ಆಗಿದ್ಮೇಲೆ ಒಂದು ಕವಚ ಕೊಟ್ಟಿದ್ದಾರೆ.
ಹ್ಮ್ ಹಾ
ಅದು ಎರಡು ವರ್ಷದ ಕೆಳಗೆ ಕವಚ ಮಾಡಿ.
ಮಾಡಿದೆ. ಈ ಮಠದಲ್ಲಿ ನಾನಾ ಥರದ ಸೇವೆ ನೀವೇ ನೋಡಿದ್ದೀರಾ, ಹಲವು ಥರ ಸೇವೆಯನ್ನು ರಾಯರು ತಗೊತಾ ಇದ್ದಾರೆ. ಅದರಂತೆಯೇ ಈ ಒಂದು ಆನೆ ರಥವನ್ನು ಒಂದು ದಾನವಾಗಿ ಕೊಟ್ಟು ರಾಯರ ಸೇವೆಯನ್ನು ಮಾಡ್ತಿರುವ ನಮ್ಮ ರಾಜಣ್ಣನವರು ಇಲ್ಲಿ ಬಂದಿದ್ದಾರೆ. ಅವರು ಕೂಡ ಒಂದೆರಡು ಮಾತು ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ, ಆರೋಗ್ಯವಾಗಿದ್ದೀರಾ ಈಗ?
ನಮಸ್ಕಾರ. ಹಾಂ ಹಾಂ
ಸೊ ಇದೊಂದು ರಾಯರ ಸೇವೆ ನಿಮಗೊಂಥರ ಒಲ್ದು ಬಂದಿದೆ.
ಖಂಡಿತ ಸರ್.
ಸೊ ಆನೆ ರಥವನ್ನು ಕೊಟ್ಟು ನೀವು ರಾ ಸೇವೆ ದಿನನಿತ್ಯದ ಸೇವೆಯನ್ನು ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನೀವೊಂದೆರಡು ಮಾತು ಹೇಳೋದಾದ್ರೆ ರಾಯರ ಬಗ್ಗೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಚಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸರ್, ಶ್ರೀ ರಾಯರ ಪವಾಡಗಳು ಒಂದಲ್ಲ ಎರಡಲ್ಲ, ನನ್ನ ಜೀವನದಲ್ಲಿ ನಡೆದಿರೋದು.
ಹ್ಞೂ
ಇವತ್ತು ನಾನೇನು ಉಸಿರಾಡ್ತಾ ಇದ್ದೀನಿ ಅದಕ್ಕೆ ಸಾಕ್ಷಾತ್ ಶ್ರೀ ರಾಯರೇ ಕಾರಣ.
ಕಾರಣ.
ನಾವೊಂದು ಎರಡು ಸಾವಿರದ ಎಂಟನೇ ಇಸ್ವಿ ಶುರುವಾಯ್ತಿದ್ದು.
ಹಾಂ
ಆಗ ನಾವು ರಾಯರಿಗೆ ಒಂದು ರಥ ಕೊಡಬೇಕು ಅಂತ ಎಲ್ಲರೂ ಕೇಳಿಕೊಂಡ್ರು.
Sankalpa. ಹಾಂ
ಸರಿ ಅಂದ್ಬಿಟ್ಟು ನಾವು ಒಂದು ಪ್ರಯತ್ನ ಮಾಡಿ ಒಂದು ಸ್ವಲ್ಪ ಅಮೌಂಟ್ನ ಬ್ಯಾಂಕಲ್ಲಿ ಇಟ್ಟು ನಾವು ಇಟ್ಟಿಗೆ ಈ ಆಚಾರ್ಯರು ನಮಗೆ ಸಿಕ್ಕಲಿಲ್ಲ, ಶಿಲ್ಪಿಗಳು ಸರಿಯಾದ ಸಮಯಕ್ಕೆ.
ಹಾಂ ಹಾಂ ಹಾಂ
ಆಗ ಇಲ್ಲೊಬ್ರು ಆಚಾರ್ಯ ಇದ್ದರು. ಅವ್ರೇನು ಮಾಡಿದ್ರು, ಆ ಬ್ಯಾಂಕಲ್ಲಿ ಹಣ ಇಟ್ಟಿದ್ರಲ್ಲ ಅದನ್ನು ನನಗೆ ಕೊಡಿ, ಉಪಯೋಗಿಸ್ಕೊತೀನಿ, ಕೊಟ್ಬಿಡ್ತೀನಿ ರಥ ಮಾಡೋವಾಗ ಅಂತ ಹೇಳಿದ್ರು.
ಹ್ಞೂ
ನಾವು ಕೊಟ್ಟು ಅನ್ಎಕ್ಸ್ಪೆಕ್ಟೆಡ್ ಅವರು ಎಲ್ಲೋ ಹೊರಟೋಗ್ಬಿಟ್ರು.
ಹ್ಞೂ
ನಾವು ಬಾಯಿ ಇರಲಾರ್ದ್ರೆ ನಾಲ್ಕು ಜನದ ಹೇಳ್ಕೊಂಬಿಟ್ಟು ಅದನ್ನು ಏನಂತ ಈ ಥರ ಅದ ಮಾಡಿ ದುಡ್ಡು ಇಟ್ಟಿದ್ದವ್ರು ತೊಗೊಂಡು ಹೊರ್ಟೋದ್ರು ಅಂತ.
ಹಾಂ, ಕೊಟ್ಬಿಡೋದು ಅಂತ. ಹಾಂ
ಎರಡು ಸಾವಿರದ ಎಂಟಲ್ಲಿ ನಡೆದಿದ್ದ ಕಥೆ ಇದು. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ನಾನು ಬ್ಯಾಂಕ್ ಹೋದೆ, ನನ್ನ ಬ್ಯಾಲೆನ್ಸ್ ಚೆಕ್ ಮಾಡೋಣ ಅಂತ.
ಹಾಂ,
ನಾನೊಬ್ಬ ಕಾಂಟ್ರಾಕ್ಟ್ರು. ಚೆಕ್ ಮಾಡೋಕ್ಕೆ ಹೋದಾಗ ಸುಮಾರು ಅರವತ್ತೆಂಟು ಸಾವಿರದ ಚಿಲ್ಲರೆ ಅಮೌಂಟು ಬ್ಯಾಂಕಿಗೆ ಬಂದ್ಬಿಟ್ಟಿತ್ತು.
ಅಂದರೆ ಅವರು ಕೊಟ್ಟಿದ್ದು ಅಷ್ಟೇ ಇದೆಯಾ?
ನಾನು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಿತ್ತು ಅವರಿಗೆ. ಅರವತ್ತೆಂಟು ಸಾವಿರ ಚಿಲ್ಲರೆ ಬಂದ್ಬಿಟ್ಟಿತ್ತು. ನನಗೆ ಭಯ ಆಯಿತು, ಯಾರೋ ಹಾಕ್ಬಿಟ್ಟಿದ್ದಾರೆ ಅನ್ಎಕ್ಸ್ಪೆಕ್ಟೆಡ್, ನಮಗೆ ಗೊತ್ತಿಲ್ಲ ಇದು, ಬೇಡ ದುಡ್ಡು ಮುಟ್ಟೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಕೆಲಸ ಮೇಲೆ ಒಂದು ವಾರ ಹೊರಟೋಗ್ಬಿಟ್ಟೆ.
ಪಾಪ ಯಾರ್ದು ಹಣನೇನೋ ಅಂತೇಳಿ. ಹಾಂ ಹಾಂ,
ಬಂದಮೇಲೆ ಸಹ ಹಣ ಇತ್ತು ಅಲ್ಲೇ.
ಹ್ಞೂ,
ಸರಿ, ಏನು ಮಾಡಿದೆ, ಅರ್ಜೆಂಟ್ ಯಾವುದೋ ಒಂದು ಅವಶ್ಯಕತೆ ಇತ್ತು, ಹಣ ಫುಲ್ ಬಳಸ್ಬಿಟ್ಟೆ ಅದಕ್ಕೆ, ಒಳ್ಳೆ ಕೆಲಸಕ್ಕೇ ಫುಲ್ ಬಳಸ್ಬಿಟ್ಟೆ.
ಹಾಂ ಹಾಂ, ಹ್ಞೂ,
ಸರಿ, ಬ್ಯಾಂಕಲ್ಲಿ ಹೋಗಿ ನಾನು ಸ್ಟೇಟ್ಮೆಂಟ್ ನೋಡಿದಾಗ ಎಲ್ಲೂ ಎಂಟ್ರಿ ಇಲ್ಲ, ಎಲ್ಲೂ ಎಂಟ್ರಿ ಇಲ್ಲ,
ಓ, ಬಂದಿರೋದು ಹೋಗಿರೋದು ಎರಡೂ ಇಲ್ಲ.
ಇದು ಬಂದಿರೋದು ಗೊತ್ತಿಲ್ಲ, ಹೋಗಿರೋದು ಗೊತ್ತಿಲ್ಲ.
ಓ,
ಹಾಂ ಸರಿ, ಇನ್ಯಾರು ಕೊಡ್ತಾರೆ ನನಗೆ?
ಹ್ಞೂ, ಹಾಂ,
ಇವರೇ ಕೊಟ್ಟಿರೋದು, ಇನ್ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ, ಬಡ್ಡಿ ಸಮೇತ ನನಗೆ ತೀರಿಸ್ಬಿಟ್ಟಿದ್ದಾರೆ, ನಾನು ಮಾಡಿದ ಒಂದು ಸಣ್ಣ ತಪ್ಪಿಗೆ ಅಂತ ಪಶ್ಚಾತ್ತಾಪ ಆಯಿತು.
ಹೌದು, ಹಾಂ
ಅದಾದ ಒಂದು ತಿಂಗಳಿಗೆ ಮತ್ತೆ ಅವರಿಂದ ಫೋನ್ ಬಂತು ನನಗೆ, ಯಾರು ಹಣ ತೊಗೊಂಡಿದ್ರು ಅವರು, ಸರ್ ನಿಮ್ಮ ಹಣ ವಾಪಸ್ ಕೊಡ್ಬೇಕು ನಾನೀಗ ನಿಮಗೆ, ನಿಮ್ಮದು ಅಕೌಂಟ್ ನಂಬರ್ ಕಳಿಸಿ ಅಂತ.
ಹಾಂ ಹಾಂ, ಹ್ಞೂ,
ಕೊಟ್ಟಿದ್ದ ಹಣನೂ ವಾಪಸ್ ಬಂದ್ಬಿಡ್ತು.
ಹಾಂ,
ಇವತ್ತಿಗೂ ನಾನು ರಾಯರಿಗೆ ಒಂದು ಅರವತ್ತೆಂಟು ಸಾವಿರ ರೂಪಾಯಿ ಸಾಲದಲ್ಲಿದ್ದೀನಿ ಸರ್.
ಸಾಲದಲ್ಲಿ. ಓಕೆ, ಅದೇ ಭಗವಂತನ ಸಾಲದಲ್ಲಿದ್ದರೆ ನಮ್ಗೆ ಪರವಾಗಿಲ್ಲ, ನಾವು ಬೇರೆಯವ್ರ ಸಾಲದಲ್ಲಿ ಇರಬಾರ್ದು.
ಇಲ್ಲ ಸರ್, ಇಲ್ಲ ಸರ್.
ಭಗವಂತ ಸಾಲದಲ್ಲಿದ್ದರೆ ನಾವು ಋಣ ಅವ್ರಿಗೆ ತೀರ್ಸೋಕ್ಕೋಸ್ಕರ ಅವ್ರ ಜೊತೆಗೆ ಇರ್ತೀವಿ ಯಾವಾಗಲೂ.
ಫಸ್ಟ್ ಬಾರಿ ನನಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಹಾಂ
ಏನಷ್ಟು ಅಷ್ಟೊಂದು ಗೊತ್ತಾಗಲಿಲ್ಲ ನನಗೆ.
ಹಾಂ,
ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಹಾಸ್ಪಿಟ್ಲಿಗೆ ಹೋದೆ.
ಹ್ಞೂ,
ಅವ್ರು ಸ್ವಲ್ಪ ಪಂಪಿಂಗ್ ಕೆಪಾಸಿಟಿ ಕಮ್ಮಿ ಆಗಿದೆ ಅಂತ ಕಳಿಸ್ಬಿಟ್ರು. ಮತ್ತೆ ಕರೆಕ್ಟಾಗಿ ಒಂದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಯಿತು, ಸೆಕೆಂಡ್ ಟೈಮ್ ಆಯಿತು.
ಹಾಂ
ತಕ್ಷಣ ಹೋದೋ ನಾವು ಹಾಸ್ಪಿಟ್ಲಿಗೆ.
ಹಾಂ
ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ತುಂಬ ಜಾಸ್ತಿ ಆಗಿದೆ ಇದು, ಸೀರಿಯಸ್ ಕೇಸು ಅಂತ ಇದು ಮಾಡಿದ್ರು ನನ್ನ.
ಹಾಂ
ನನಗೆ ಮಾಸ್ಕ್ ಹಾಕೋ ಅಭ್ಯಾಸ ಇಲ್ಲ, ಮಾಸ್ಕ್ ಹಾಕ್ಬಿಟ್ರು.
ಹಾಂ,
ತಡ್ಕೊಳ್ಳೋ ಶಕ್ತಿ ಇಲ್ಲ.
ಹ್ಞೂ,
ಇಂಜೆಕ್ಷನ್ ಕೊಟ್ಬಿಟ್ರು, ಕುಡಿಯೋ ನೀರು ಕೊಡ್ತಾ ಇಲ್ಲ ಅವರು.
ಹಾಂ
ನಾನು ಅವರೆಲ್ಲ ಹೇಳ್ತಾರೆ ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಡಾಕ್ಟ್ರೆಲ್ಲ ಹೇಳ್ತಾ ಇದ್ದಾರೆ ಗ್ಯಾರಂಟಿ ಇಲ್ಲ, ಇದು ತುಂಬ ಸೀರಿಯಸ್ ಆಗಿದೆ ಕೇಸು, ನಾವು ಏನಾದರೂ ಆಗ್ಬೋದಿದು, ಟ್ವೆಂಟಿ ಫೋರ್ ಅವರ್ ನಾವು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಅವರು.
ಹಾಂ,
ಸತ್ಯ ಹೇಳ್ತಾ ಇದ್ದೀನಿ, ರಾಯರು ಒಂದು ಸ್ಥಾನದಲ್ಲಿ ನಿಂತು ರಾಯರಿಗೂ ನನಗೂ ವಾದ ನಡೀತು. ನಾನು ಇನ್ನೂ ನಿನಗೆ ಎಷ್ಟೋ ಕೆಲಸ ಮಾಡಬೇಕಪ್ಪ, ನಾನು ಇವಾಗಲೇ ಯಾಕೆ ಕಳಿಸ್ತಾ ಇದ್ದೀನಿ ನೀನು, ನಾನು ಕಳ್ಸೋಕೆ ನಾನು ಹೋಗಲ್ಲ ಇವಾಗ, ನನಗೆ ಕೆಲಸ ಜಾಸ್ತಿ ಇದೆ, ನಾನು ಹೋಗೋದಿಲ್ಲ ಅಂತ ನಾನು ಹಠ ಮಾಡ್ತಾ ಕೂತಿದ್ದೀನಿ ಅವ್ರಿಗೆ.
ಹ್ಞೂ
ಅವರಂದ್ರೆ ಒಂಥರ ವಾಗ್ವಾದ ನಡೀತಾ ಇದೆ, ಯಾರೋ ಗೊತ್ತಿಲ್ಲ ಸರ್.
ಹ್ಞೂ
ಬೆಡ್ಡಿಂದ ಎರಡು ಕೈಯಿಂದ ಎತ್ತಿಬಿಟ್ಟು ಇನ್ನೊಂದು ಬೆಡ್ ಶಿಫ್ಟ್ ಮಾಡಿದ್ರು ನನ್ನ.
ಹ್ಞೂ,
ಯಾರಂತ ಗೊತ್ತಿಲ್ಲ, ಸುಮಾರು ಹನ್ನೆರಡು ಗಂಟೆ ಇರ್ಬೋದು. ಸರಿ, ಯಾರೋ ಅಲ್ಲೇ ವಾರ್ಡ್ ಬಾಯ್ ಯಾರೋ ಮಾಡಿರ್ತಾರೆ ಅಂದ್ಕೊಂಡು ನಾನು ಸುಮ್ಮನೆ ಹಾಕ್ಬಿಟ್ಟೆ.
ಹಾಂ,
ಆಮೇಲೆ ಈ ವಾದ ನಡೀತಾನೆ ಇತ್ತು. ಅದು ಯಾವಾಗ ನಾನು ನಿದ್ದೆ ಬಂತೋ ಗೊತ್ತಾಗಲಿಲ್ಲ. ಒಂದು ಐದು ಗಂಟೆ ಸುಮಾರು ಎಚ್ಚರಿಕೆ ಆದಾಗ ಮಾಸ್ಕ್ ತೆಗಿತಾ ಇದ್ರು ಅವಾಗ ತಾನೆ. ಓ, ನಾನು ಇನ್ನೂ ಜೀವಂತವಾಗಿದ್ದೀನಿ, ರಾಯ ನನಗೆ ಇನ್ನೂ ಒಂದು ಆಯುಷ್ ಕೊಟ್ಟಿದ್ದಾರೆ
ಹ್ಞೂ, ಹೌದು, ಸೊ ಇನ್ನ ನಿಮ್ಮಿಂದ ಕಾರ್ಯ ಮಾಡಿಸ್ಕೊಂತಾರೆ.
ಖಂಡಿತ ಖಂಡಿತ ಇದೆ ಸರ್. ಅವರು ಒಂದು ಒಂದು ಎರಡು ಅಲ್ಲ ಸರ್ ಪವಾಡಗಳು. ನನ್ನ ಮಗನಿಗೆ ಇಂಜಿನಿಯರ್ ಸೀಟ್ ಸಿಕ್ಕಿದ್ದಾಗಿರ್ಬೋದು, ಅವ್ನು ಫಾರಿನಲ್ಲಿ ಓದ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾನೆ ಈಗ, ಅವನ ವಿಷಯದಲ್ಲಾಗ್ಬೋದು, ನನ್ನ ಆರೋಗ್ಯ ವಿಷಯದಲ್ಲಾಗ್ಬೋದು, ಈ ರಾಯರು ನನ್ನ ಹಿಂದೆ ನಿಂತು ಎಲ್ಲ ಮಾಡ್ತಾ ಇದ್ದಾರೆ ಸರ್. ನಾವೆಷ್ಟು ಮಾಡಿದ್ರು ರಾಯರಿಗೆ ಅದು ಕಮ್ಮಿ ಅಂತ ಹೇಳ್ಬೋದು ನಾವು ಅಷ್ಟೇ ಸರ್.
ಹೌದು, ಅಷ್ಟೇ.
ಅದನ್ನು
ಅದು ನಾವು ಮಾಡೋದು ಕೂಡ ಅವರೇ ಮಾಡಿಸ್ತಾ ಇರೋದು ಅನ್ನೋದು.
ಖಂಡಿತ ಸರ್. ಇವತ್ತು ಹೇಳ್ಬೇಕಾದ್ರೆ ನನಗೆ ಯಾರೇದು ನನಗೆ ತುರ್ತಾಗಿ ಬಂದ್ಬಿಡ್ತು, ಏನೊಂದು ಮಾಡಿಸ್ಲೇಬೇಕು ಅಂತ ನಮ್ಮ ಶ್ರೀಧರ್ ಸರ್ಗೆ ಹೇಳ್ದೆ.
ಹ್ಮ್
ಪಾಪ ಅವರು ನನ್ನ ಬೆನ್ನಿಂದ ಬಿದ್ದು ನಾನು ಲೇಟ್ ಮಾಡೋ ಅವ್ರು ಲೇಟ್ ಮಾಡಲಿಲ್ಲ, ಇದನ್ನು ಬೇಗ ಮಾಡಿಸ್ಬಿಟ್ರು.
ಹೌದು. ಹ್ಮ್
ಅಂದರೆ ಎಲ್ಲ ಅವರು ನಿಂತ್ಕೊಂಡೇ ಮಾಡಿಸ್ತಾ ಇದ್ರೆ ಹೊರತು ನಮ್ದು ಏನೂ ಇಲ್ಲ, ಬರೀ ನಾವು ನಿಮಿತ್ತ ಅಷ್ಟೇ. ಇಲ್ಲಿ ನಮ್ಮನ್ನು ಕರೆದಿದ್ದಾರೆ, ನಾವೇನೋ ಒಂದು ಸೇವೆ ಮಾಡಿ ಅಂತ ಹೇಳಿದರೆ ಅಷ್ಟು ಮಾಡ್ತಾ ಇದ್ದೀವಿ.
ಹೌದು, ಮಾಡಲೇಬೇಕು.
ಇದೆಲ್ಲಕ್ಕೂ ಶ್ರೀ ರಾಯರೇ ಕಾರಣ. ಇವತ್ತು ನಾನು ಚೆನ್ನಾಗಿದ್ದೀನಿ ಅಂದ್ರೂ ಅದಕ್ಕೂ ರಾಯರೇ ಕಾರಣ. ನನಗೆ ತುಂಬ ಜನ ಶತ್ರುಗಳಿದ್ದಾರೆ, ಒಬ್ಬರು ನನಗೆ ಏನು ಮಾಡೋಕ್ಕೂ ಆಗಲಿಲ್ಲ, ಇವತ್ತರೆಗೂ ಏನು ಮಾಡೋಕ್ಕಾಗಿಲ್ಲ ಸರ್.
ಹೌದು,
ಇವತ್ತಿಗೂ ಪ್ರಯತ್ನ ಪಡ್ತಾನೆ ಇದ್ದಾರೆ. ಶ್ರೀ ರಾಯರು ಇರೋವರೆಗೂ ನಾನು ಚೆನ್ನಾಗಿರ್ತೀನಿ, ನಾನು ಕ್ಷೇಮವಾಗಿರ್ತೀನಿ.
ಅಷ್ಟೇ. ಸೊ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ದೇವ.
ಸರ್ವೀ ಜನ ಸುಖಿನೋ ಭವಂತು.
ಈ ಥರ ಒಂದು ಆರೋಗ್ಯವನ್ನು ನಿಮಗೆ ಇನ್ನೂ ದಯಪಾಲಿಸಲಿ. ರಾಯರ ಕಾರ್ಯ, ಸಮಾಜ ಸೇವೆಯ ಕಾರ್ಯ ಇನ್ನೂ ಮತ್ತಷ್ಟು ನಿಮ್ಮ ಕೈಯಿಂದ ಆಗಲಿ ಅಂತ ರಾಯರ.
ಸರ್. ಅವ್ರ ಶಕ್ತಿ ಎಷ್ಟು ಕೊಡ್ತಾರೋ ಅಷ್ಟು ನಾವು ಮಾಡ್ತೀವಿ ಸರ್. ನಾವು ಬೇರೆ ನಾನು ನಮ್ಮ ಶ್ರೀಧರ್ ಸರ್ಗೆ ಹೇಳ್ತಾ ಇದ್ದೀನಿ, ನನಗೇನು ಕೆಲಸ ಇಲ್ಲ ಸರ್, ನಮ್ಮ ಮಕ್ಕಳೆಲ್ಲ ಅವ್ರವ್ರ ಜೀವನ ನೋಡ್ಕೊತಾ ಇದ್ದಾರೆ, ಇಲ್ಲೊಂದು ಸಣ್ಣ ಕೆಲಸ ಕೊಟ್ಬಿಡಿ ಸಾಕು, ನನಗೆ ಕಸ ಗುಡಿಸೋ ಕೆಲಸ ಪರವಾಗಿಲ್ಲ, ಗುಡಿಸ್ಕೊಂಡು ಇದ್ಬಿಡ್ತೀನಿ ನಾನು, ನನಗೆ ಇನ್ನೇನೇ ಬೇಕಾಗಿಲ್ಲ.
ಹೌದು, ಅದು ಸೇವೆನೇ
ರಾಯರು ಎಲ್ಲ ಕೊಟ್ಟಿದ್ದಾರೆ ನನಗೆ, ಎಲ್ಲ ಕೊಟ್ಟಿದ್ದಾರೆ.
ಅಷ್ಟೇ.
ಈಗ ಆರೋಗ್ಯನೂ ಕೊಟ್ಬಿಟ್ರು ನನಗೆ.
ಹ್ಞೂ
ನಾನು ಇಷ್ಟು ಚೆನ್ನಾಗಿ ಇರ್ತೀನಿ ಅಂತ ನಾನು ಕನಸಲ್ಲಿ ಕಂಡಿರಲಿಲ್ಲ, ಅವ್ರು ನನಗೆ ಆರೋಗ್ಯನೂ ಕೊಟ್ಬಿಟ್ಟಿದ್ದಾರೆ, ಆರೋಗ್ಯ ಕರುಣಿಸ್ಬಿಟ್ಟಿದ್ದಾರೆ. ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಸರ್ ನನಗೆ?
ಅಷ್ಟೇ, ಇನ್ನೇನು ಬೇಕಿಲ್ಲ ಜೀವನದಲ್ಲಿ. ಸೊ ಆರೋಗ್ಯ ನೆಮ್ಮದಿ ಕೊಟ್ಟರೆ ಸಾಕು, ಎಲ್ಲವನ್ನ ಪಡ್ಕೊಬೋದು. ಅದರಲ್ಲಂತೂ ನಿಮಗೆ ರಾಯರ ಸೇವೆ ಒಲ್ದು ಬಂದಿದೆ ನಿಮ್ಮ ಒಂದು ಜೀವನ.
ಇಲ್ಲ ಸರ್, ಇನ್ನು ರಾಯರ ಸೇವೆ ಬಹಳ ಮಾಡಬೇಕಾಗಿದೆ.
ಹೌದು,
ಅವರು ಎಲ್ಲಿವರೆಗೂ ನನಗೆ ಈ ಆಯುಷ್ಯ ಆರೋಗ್ಯ ಕೊಡ್ತಾರೋ ಅಲ್ಲಿವರೆಗೂ ನಾನು ಸದಾ ರಾಯರ ಸೇವೆಯಲ್ಲೇ ಇರ್ತೀನಿ ಸರ್ ನಾನು.
ಅಷ್ಟೇ, ಅದೇ ಬೇಕಾಗಿದ್ದಷ್ಟೇ.
ಅದೊಂದೇ ನನ್ನ ಕೊನೆ ಆಸೆ.
ಸೊ ರಾಯರ ಸೇವೆ ತಗೊತಾರೆ ನಿಮ್ಮ ಕೈಯಲ್ಲಿ, ಅದಕ್ಕೋಸ್ಕರ ನಿಮ್ಮನ್ನು ಇಟ್ಕೊಂಡಿದ್ದಾರೆ. ಇನ್ನು ಮಾತರ ಕಾಸೆ ಕಾರ್ಯ ಆಗಲಿ ಅಂತ ನಾನು ಬೇಡ್ಕೊಂತೀನಿ ರಾಯರಲ್ಲಿ. ಗುರುಭ್ಯೋ ನಮಃ. ಹರಿ ಓಂ. ಈ ಮಠದಲ್ಲಿ ಬಂದಾಗ ಒಂದು ನಮ್ಮ ಕಮಾಂಡರ್ ಗಿರೀಶ್ ಅವರು ಸ್ವಾಮಿ ಅವ್ರನ್ನ ಮಾತಾಡ್ಸ್ಕೊ ಬನ್ನಿ. ಯಾಕಂದರೆ ಅವರು ಕೂಡ ಒಂದು ಸೇನೆಯಲ್ಲಿ ಇದ್ಕೊಂಡು ಒಂದು ದೇಶದ ಒಂದು ಸೇವೆಯನ್ನು ಮಾಡಿ ರಾಯರ ಅದನ್ನು ಇದು ನಿವೃತ್ತಿ ಆದಮೇಲೆ ರಾಯರ ಸೇವೆಯನ್ನು ಮಾಡ್ತಿದ್ದಾರೆ. ಅವರ ಮಾತಲ್ಲೇ ಅವರ ಒಂದು ಅನುಭವವನ್ನು ಪಡೆದುಕೊಳ್ಳೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ.
ರಾಯರ ಆಶೀರ್ವಾದದಿಂದ ಇವತ್ತು ನನಗೆ ಸ್ವಲ್ಪ ಹೇಳೋದು ಒಂದು ಚಾನ್ಸ್ ಸಿಕ್ಕಿದೆ ಅಂದರೆ, ರಾಯರ ಆಶೀರ್ವಾದ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನಾನು ಹುಟ್ಟಿದ ಬಳ್ಳಾರಿಯಲ್ಲಿ, ಬಟ್ ಆರ್ಮಿ ಏರ್ಫೋರ್ಸ್ ಸೇರಿದ ಮೇಲೆ ಒಬ್ಬರು ಒಂದು ಕಡೆ ಇರೋಕ್ಕಾಗಲ್ಲ. ದೇಶ ಸೇವೆ ಇರುತ್ತೆ, ಕೆಲಸ ಇರುತ್ತೆ, ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಅದೆಲ್ಲ ಆದಮೇಲೆ ರಿಟೈರ್ ಆದಮೇಲೆ ಇಲ್ಲಿ ಬಂದು ಇದ್ದು ಮಠಕ್ಕೆ ಬರೋದು ಹೋಗೋದು ಒಂಥರ ಶಾಂತಿ ಸಿಗುತ್ತೆ ಪರ್ಸ್ನಲಿ.
ಹೌದು
ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ದೇಶ ಸೇವೆಗೋಸ್ಕರ ಡಿಫೆನ್ಸ್ ಸರ್ವಿಸ್ನಲ್ಲಿದ್ದಾರೆ. ನಮ್ಮ ಮಗ ಅದೇ ಫಾಲೋ ಮಾಡ್ಕೊಂಡು ಆರ್ಮಿನಲ್ಲಿ ಹೋದ. ಎರಡು ಸಾವಿರ ಹದಿಮೂರು ಟೂ ಥೌಸಂಡ್ ಸಿಕ್ಸ್ಟೀನ್ ನವಂಬರ್ನಲ್ಲಿ ಅವರು ಜಮ್ಮು ಕಾಶ್ಮೀರಲ್ಲಿ ಕೌಂಟರ್ ಟೆರರಿಸ್ಟ್ ಆಪ್ರೇಷನಲ್ಲಿ ಹುತಾತ್ಮ ಆಗಿದ್ದ ಅವನು. ಸೊ ಹುತ್ ಅವನು ಹುತಾತ್ಮ ಆಗಿದ್ದು ಬೇರೆ ಹೋಸ್ಟೇಜಸ್ನ ಸೇವ್ ಮಾಡೋಕ್ಕಂತ. ಸೊ ಅದಾದಮೇಲೆ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ, ಒಬ್ಬನೇ ಮಗ ಹೋಗಿದ್ದಾನೆ ಅಂದರೆ. ಹಾಗೂ ಇಲ್ಲಿ ಬಂದಮೇಲೆ ರಾಯರ್ ಆಶೀರ್ವಾದ ತಗೊಂಡು ಯಾರ ಮುಂದೆ ಕೂತ್ಕೊಂಡು ಕೈ ಮುಗಿದ್ರೆ ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನಾವೆಲ್ಲ ಬರೋದು ಪ್ರಪಂಚದಲ್ಲಿ ಏನೋ ಒಂದು ಪರ್ಪಸ್ ಇರುತ್ತೆ, ಮೇಲ್ಗಡೆಯಿಂದ ರಾಯರ ಆಶೀರ್ವಾದ ಮಾಡ್ತಾರೆ, ನೀವು ಆ ಥರ ಕೆಲಸ ಮಾಡಬೇಕಂತಾರೆ. ಅದೇ ಥರ ಅನಿಸುತ್ತೆ, ನಮ್ಮ ಮಗ ಆ ಥರ ಕೆಲಸ ಮಾಡ್ದ, ನಾವು ಇಲ್ಲಿದ್ದು ಬಿಟ್ಟು ಹೋಗಿ ರಾಯರ ಆಶೀರ್ವಾದ ತಗೊಳ್ತಾ ಇದ್ದರೆ ನಮ್ಮ ಕೈಲೂ ಏನು ಕೆಲಸ ಆಗುತ್ತೆ ಅದು ಮಾಡ್ತೀವಿ. ನಮ್ಮ ಮಗನ ಹೆಸರಲ್ಲಿ ನಾವು ಟ್ರಸ್ಟ್ ನಡೆಸ್ತಾ ಇದ್ದೀವಿ. ಆ ಟ್ರಸ್ಟಿಂದ ಎಲ್ಲಿ ಎಲ್ಲಿ ಯಾರ್ಯಾರಿಗೆ ಏನು ಸಹಾಯ ಆಗುತ್ತೆ, ಮೇನ್ಲಿ ಮಿಲಿಟ್ರಿ ಅವರು ಯಾರಾದರೂ ಆಗಲಿ ಅವ್ರಿಗೆ ಆ ಥರ ಕೆಲಸ ಮಾಡ್ತಾ ನಡೆಸ್ತಾ ಇದ್ದೀವಿ. ಸೊ ಇನ್ನು ಎಷ್ಟು ವರ್ಷ ಅದು ಹೆಂಗೆ ನಡೆಯುತ್ತೆ, ರಾಯರ ಆಶೀರ್ವಾದದಿಂದ ನಾವು ಮಾಡ್ತಾ ಇರ್ತೀವಿ ಅಷ್ಟೇ.
ಮತ್ತೆ ಅವ್ರ ಶಕ್ತಿ ಯಾವತ್ತು ಕೊಡ್ತಾ ಯಾವಾಗವರೆಗೂ ಕೊಡ್ತಾರೋ ಅವತ್ತವರೆಗೂ ಹೋಗ್ತಾ ಇರ್ತೀವಿ ನಾವು.
ನಮ್ಮ ಕಡೆಯಿಂದ ಆವಾಗ ತನಕ ಹೋಗ್ತಾ ಇರ್ತೀವಿ.
ತುಂಬ ಧನ್ಯವಾದ ಸರ್. ನಿಮ್ಮಂದ ಒಂದು ದೇಶ ಒಂದು ಯೋಧರ ಪಕ್ಕದಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ ಅಂದರೆ ನನಗೂ ಪುಣ್ಯ. ನಮಸ್ಕಾರ ಸರ್.
ನಮಸ್ಕಾರ.
ಈ ಮಠದಲ್ಲಿ ಅಂತ ಸೇವೆ ಅನ್ನಪೂರ್ಣೆ ಕೂಡ ಇರಬೇಕು, ಯಾಕಂದರೆ ಪ್ರಸಾದ ವಿನಿಯೋಗ ಕೂಡ ಆಗಬೇಕು. ಒಂದು ಮಠ ಅಂದಮೇಲೆ, ಒಂದು ದೇವಸ್ಥಾನ ಅಂದಮೇಲೆ ಒಂದು ಅದು ಕೂಡ ಒಂದು ಅನ್ನ ಸಂತರ್ಪಣೆ ಆಗುತ್ತೆ. ಅದೇ ರೀತಿ ಇಲ್ಲಿಯ ಒಂದು ಸೇವಕರು ಏನು ಮಾಡ್ತಾರೆ, ನಮ್ಮ ಅಡುಗೆಯವರು ಅನಂತ ಅನಂತಮೂರ್ತಿಯವರು ಸರ್, ಅನಂತ ಅನಂತಮೂರ್ತಿಯವರು ಕುಮಾರಸ್ವಾಮಿ ಮಠ ಬಂದು ಇಲ್ಲಿ ಒಂದು ಗುರುವಾರದಂದು ಮತ್ತು ವಿಶೇಷವಾದ ದಿವಸದಂದು ಇಲ್ಲಿ ಆ ಅಡುಗೆನ ರೆಡಿ ಮಾಡಿ ಒಂದು ಪ್ರಸಾದನ ವಿನಿಯೋಗ ಮಾಡ್ತಾರೆ.
ಅನಂತಮೂರ್ತಿ.
ಸ್ವಾಮಿ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಅನಂತಮೂರ್ತಿ ಅಂತ. ನಾನು ಸುಮಾರೊಂದು ಹತ್ತು ಹನ್ನೆರಡು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಿ. ಸುಮಾರು ಒಂದು ಸ್ಟಾರ್ಟಿಂಗ್ನಲ್ಲಿ ಹೀಗೆ ಇವರು ಶ್ರೀಧರ ಮೂರ್ತಿಯವರು ಅಕ್ಕನ ಮಗಳ ಮದುವೆ ಫಿಕ್ಸ್ ಆಯಿತು.
ಹ್ಞೂ
ಆವಾಗ ಈಗ ಬೇರೆಯವ್ರ ಮುಖಾಂತರ ನನ್ನ ಪರಿಚಯ ಆಯಿತು ಅವರಿಗೆ. ಮಾಡಿಕೊಡ್ತೀರಾ ಕೇಳಿದರು. ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿ ಬಂದು ಎಲ್ಲ ಮಾಡಿಕೊಟ್ಟೆ. ಅದು ಅವರಿಗೆ ಎಲ್ಲ ಸಂತೋಷ ಆಯಿತು, ಎಲ್ಲರಿಗೂ ಖುಷಿ ಆಯಿತು.
ಹ್ಞೂ
ಇದೇ ಮಠದಲ್ಲೇ ಫಂಕ್ಷನ್ ನಡೀತು ಆವಾಗ.
ಹಾಂ
ಸೊ ಆವತ್ತಿಂದ ಇವತ್ತವರೆಗೂ ಇಲ್ಲಿ ಏನೇ ಕಾರ್ಯಕ್ರಮ ಆದರೂ, ಆರಾಧನೆ ಇರಲಿ, ಬೇರೆ ಫಂಕ್ಷನ್ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ ಬಂದು ಮಾಡಿಕೊಡ್ತಾಯಿದ್ದೀನಿ. ನಮ್ಮದೊಂದು ಒಂದು ಗ್ರೂಪ್ ಇದೆ. ನಾವು ನಮ್ಮ ಗ್ರೂಪಲ್ಲಿ ಸ್ಮಾರ್ತರು ಮಾಧುರು ಇಬ್ಬರು ಇದ್ದಾರೆ.
ಹ್ಞೂ ಹ್ಞೂ
ನಾವು ನಮ್ಮ ಎಲ್ಲ ಆದಷ್ಟು ನಮ್ಮ ರಿಲೇಷನ್ಸೇ ಇದ್ದೀವಿ. ನಮ್ಮ ಭಾವನೂ ನಮ್ಮ ಜೊತೆಗಿದ್ದಾರೆ.
ಹ್ಞೂ
ಸೊ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಒಂದು ನಾವೊಂದು ಗ್ರೂಪ್ ಇದ್ದೀವಿ. ಸೊ ಎಲ್ಲ ಸೇರಿ ಇಲ್ಲಿ ಏನೇ ಕಾರ್ಯಕ್ರಮ ಆದರೂ ಆವತ್ತಿಂದ ಬಂದು ಎಲ್ಲ ನೆರವೇರಿಸ್ಕೊಡ್ತಾ ಇದ್ದೀನಿ.
ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಏನೋ ರಾಯ ಸೇವೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಹೌದು,
ಎಲ್ಲ ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಾಯಿದ್ದೀನಿ.
ಸಾಕು.
ರಾಯರು ನನಗೆ ಅದೇ ರೀತಿ ಎಲ್ಲ ರೀತಿಯ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ.
ಮಾಡಿದೆ.
ಸೇವೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ, ನಡೀತಾ ಇದೆ.
ತುಂಬ ಧನ್ಯವಾದಗಳು ಸ್ವಾಮಿ. ಈ ಥರನೇ ಸೇವೆ ಮುಂದುವರ್ಸ್ಕೊಂಡು ಹೋಗಿ, ಯಾಕಂದರೆ ಒಂದು ಅನ್ನ ಕೊಡುವಂತಹ ಒಂದು ಭಾಗ್ಯ ನಿಮಗೆ ಸಿಕ್ಕಿದೆ.
ನಮಸ್ತೆ. ಹಾಂ, ಹೌದು.
ಸೊ ಅವ್ರು ಕಣ್ತುಂಬಿ ಹಾರೈಸಿ ಹೋಗ್ತಾರೆ.
ಹಾಂ, ಹೌದು.
ಅನ್ನ ಅನ್ನದಾತ ಸುಖೀಭವ ಅಂತ ಹೇಳಿದ್ರೆ ಆ ಪುಣ್ಯ ನಿಮಗೆ ಕೂಡ ಬರುತ್ತೆ.
ಹಾಂ, ಹೌದು.
ಸ್ವಾಮಿ, ಈ ಮಠದ ಒಂದು ಅರ್ಚಕರಾದಂತಹ ಅರ್ಚಕರನ್ನ ನಾವು ಮಾತಾಡಿಸಿ ಅಲ್ಲಿ ಇವರ ಒಂದು ಅನುಭವವನ್ನು ಕೂಡ ನಾವು ಇಲ್ಲಿ ಪಡೆದುಕೊಳ್ಳೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಸರ್.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಶ್ರೀಮದ್ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರ್ವಯೇ ವೈಷ್ಣವೇಂದೀವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಲವೇ. ಶ್ರೀಮಾನ್ ವಿಷ್ಣು ಪ್ರಜಾತೋ ದಶರಥ ನೃಪತೆ ರಾಮನಾಮಾತನೇತೋ ವಿಶ್ವಾಮಂತ್ರೇಣ ಮಂತ್ರ ಹೃದಯಹಿತಾಂ ಕಾಟಿಕಾಂ ಗೋತಜಾತ್ರಂ. ಶ್ರೀ ಗುರುಭ್ಯೋ ನಮಃ. ಗುರುರಾಯಲ್ಲಿ ಹೇಳುವುದೇನೆಂದರೆ, ನಾನು ಎರಡು ಸಾವಿರ ಹನ್ನೊಂದರಿಂದ ಈ ಮಠಕ್ಕೆ ಅರ್ಚಕನಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ.
ಬಂದಿದೆ.
ಇಂದಿಗೆ ನನಗೆ ಹದಿಮೂರು ವರ್ಷ ಸೇವೆಗಳು ಇಲ್ಲಿಗೆ ಆಯಿತು ನಂದು ಸಂಪೂರ್ಣ ಸಂಪೂರ್ಣ ಇನ್ನೂ ಮುಂದಿನ ವರ್ಷ ನಿವೃತ್ತಿ ಹೊಂದ್ತೇನೆ.
ಹ್ಞೂ, ಸಂಪೂರ್ಣ ಆಯಿತು. ಓ ಹ್ಞೂ ಸರಿ.
ಇಲ್ಲಿ ತನಕ ಹೇಳೋ ಅನುಭವ ಹೇಳಬೇಕಂದ್ರೆ, ನಾನು ಗುರುರಾಯರಲ್ಲಿ ಎರಡು ಸಾವಿರ ಹನ್ನೊಂದರಿಂದ ಬಂದ ನಂತರ ನನಗೆ ಇಲ್ಲಿ ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಕೂಡ ಹೊಂದಿದ್ದಾರೆ ಮತ್ತು ನಮಗೆ ಇಲ್ಲಿಂದ ಆರೋಗ್ಯ ಭಾಗ್ಯ ಎಲ್ಲ ಕೂಡ ಇರುತ್ತದೆ.
ಹ್ಞೂ
ಇಲ್ಲಿಂದ
ಹೌದು. ಆ ನಂತರ ಇಲ್ಲಿನ ಒಂದು ಭಕ್ತರು ಬಂದು ಏನ ನಿಮ್ಮ ಹತ್ರ ಹಾಂ
ಭಕ್ತರು ಕೂಡ ಕೂಡ ಹೇಳ್ತಾ ಇದ್ದಾರೆ, ಈ ಮಠದಲ್ಲಿ ತುಂಬ ಜಾಗೃತೆ ಕೂಡ ಇರುತ್ತದೆ ಅಂತ ಹೇಳಿದ್ದಾರೆ.
ಹಾಂ
ಇಲ್ಲಿ ಬಂದಂಥ ಭಕ್ತಾದಿಗಳು ಕೂಡ ಒಳ್ಳೆಯದು ಕೂಡ ಆಗಿರುತ್ತದೆ ಎಲ್ಲರಿಗೂ ನಮ್ಮದು ಹೇಳ್ಕೊಳ್ಳಿದ್ದಾರೆ.
ಹಾಂ ನಿಮ್ಮ ಹತ್ರ ಹೇಳ್ಕೊತಾರೆ. ಹ್ಞೂ
ಒಂದೊಂದು ಕಾರ್ ಇಟ್ಟವರು ಕೂಡ ಎರಡೆರಡು ಕಾರ್ ಮಾಡಿದ್ದಾರೆ, ಒಂದೊಂದು ಬಿಸ್ನೆಸ್ ಮಾಡ್ತವ್ರು ಎರಡೆರಡು ಬಿಸ್ನೆಸ್ ಕೂಡ ಮಾಡಿದ್ದಾರೆ.
ಹ್ಞೂ
ಅದು ಕೂಡ ನಮ್ಗೆ ಹೇಳ್ಕೊಂಡಿದ್ದಾರೆ ಇಲ್ಲಿ.
ಹೌದು. ಹಾಂ,
ಆಮೇಲೆ ಮ ಗಂಡ ಹೆಂಡತಿ ಇಬ್ಬರು ಜಗಳಾಡಿದ್ದರು, ಅದು ಕೂಡ ಆರು ತಿಂಗಳಲ್ಲಿ ಇದು ಹಾಗೆ ಒಂದಾಗಿದೆ, ಅದು ಕೂಡ ನಮ್ಮ ಮುಂದೆ ಬಂದು ಹೇಳಿದ್ದಾರೆ ಇಲ್ಲಿ.
ಒಂದು ಮಾಡಿದ್ರು. ಹ್ಞೂ, ಸೊ ನಾನಾ ಥರದ ಒಂದು
ಹಾಂ, ಇಲ್ಲಿ ಒಂದು ಮಹತ್ ಸು ಗುರುಗಳು ಪ್ರಸ್ತಾಪನೆ ಮಾಡಿದ್ರು, ಸುಷುಮಿಂದರಿತದೆ ಪವರ್ ಇದೆ ಈ ಮಠದಲ್ಲಿ.
ಹ್ಞೂ ಹೌದು, ಆ ಯತಿಗಳು ಬಂದು ಹೋದಂತಹ ಸ್ಥಳ ತುಂಬ ಒಂದು ಪವರ್ ಆಗಿರುತ್ತೆ.
ಹ್ಞೂ ಹ್ಞೂ ಹೇಳಿದ್ದಾರೆ ಯಾರಿಗೋ, ನಾನು ಬಚ್ಚಳಿಗೇಟು ಮಠದಲ್ಲಿ ಇದ್ದಿದ್ದೇನೆ, ನೀವೇನು ಯೋಚನೆ ಮಾಡಬೇಡ್ರಿ ಅಂತ.
ಹಾಂ ಹ್ಞೂ
ನಮ್ಗೆ ಅವ್ರ ಹೆಸರು ಹೇಳಿದ್ರೆ ಮೈ ಜುಮ್ ಅನ್ನತ್ತೆ.
ಹಾಂ ಹೌದು, ಯಾಕಂದರೆ ಅವರು ಕೂಡ ಒಂದು ದೇವರವರು.
ನಡೆದಾಡುವ ದೇವರು
ತುಂಬ ಒಂದು ಪುಣ್ಯ ಇದು ಮಠ ಸಿಕ್ಕಿರೋದು,
ಈ ಮಠ ಸಿಕ್ಕಿದ್ದು ಅವರು ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿದ್ದು ಒಂದು ಒಳ್ಳೇದು ಹೇಳ್ಬೇಕಂದ್ರೆ ಅವ್ರ ಕಡೆಯಿಂದನೇ ಇದಾಗಿದ್ದು ಸ್ಥಾಪನೆ, ಇದು ಗುದ್ಲಿ ಪೂಜೆ ಆಗಿದ್ದು ಇಲ್ಲಿ.
ಉದ್ಘಾಟನೆ ಆಗಿರೋದು ಒಳ್ಳೆಯದೇ. ಹ್ಞೂ ಹೌದು, ಹೀಗೆ ನಿಮ್ಮ ಒಂದು ಸೇವೆ ರಾಯರು ಮಾಡಿಸ್ಕೊಂಡು ಹೋಗಲಿ
ಅದೇ ನಾವು ನಿರಂತರ ಸೇವೆ, ಆರೋಗ್ಯ ಭಾಗ್ಯ ಕೊಳ್ಳಿ ಸ್ವಾಮಿ ಅಂತ ನಾವು ಕೇಳ್ತಾ ಇರೋದು ಅಷ್ಟೇ,
ಅಷ್ಟೇ. ಆರೋಗ್ಯ ಭಾಗ್ಯ ನಮ್ಮ ಕೈಯಲ್ಲಿರೋ ಸೇವೆ ಮಾಡ್ತಾನೆ ಇರ್ತೀವಿ, ಅದಕ್ಕೋಸ್ಕರ.
ಸೇವೆ ಮಾಡ್ತಾ ಇರ್ತೇವೆ ಅಂತ. ಹಿಂಗಾಗಿ ಯಾರೂ ಇಷ್ಟು ವರ್ಷ ಇಲ್ಲ ನನ್ನ ತಿಳಿದ ಮಟ್ಟಿಗೆ, ಒಂದೇ ಮಠದಲ್ಲಿ ಹದಿನಾಲ್ಕು ಹದಿನೈದು ವರ್ಷ ಯಾರೂ ಕೆಲಸ ಮಾಡಿಲ್ಲ ಅಂತ ನಂಗೆ ಅನಿಸುತ್ತೆ.
ಹಾಂ ಹೌದು, ಒಂದು ನಿರಂತರವಾದ ಸೇವೆಯನ್ನು ಮಾಡ್ತೀವಿ ಮಾಡಿದ್ದೀರ.
ಅವರೇನು ಗುರುಗಳು ನಮ್ಮನ್ನು ಇಟ್ಕೊಂಡಿದ್ದಾರೆ, ನೀನೇ ಸೇವೆ ಮಾಡಪ್ಪ ಅಂತ.
ಹೌದು, ಹಾಂ ಅವ್ರು ಹೇಳ್ಬೇಕಲ್ಲ, ನಾವು ಹೋಗ್ತೀನಿ ಅಂದ್ರೆ ಬಿಡೋದಿಲ್ಲ.
ಬಿಡಂಗಿಲ್ಲ.
ಹೌದಕ್ಕೋಸ್ಕರ ತುಂಬ ಧನ್ಯವಾದ ಸರ್.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.